ಗಿಡ ಮರಗಳಲ್ಲಿ ಔಷಧೀಯ ಗುಣಗಳಿರ್ತಾವಂತ ಎಲ್ರಿಗೂ ಗೊತ್ತು. ಆದರೆ ಅವುಗಳಲ್ಲಿರುವ ಔಷಧೀಯ ಗುಣಗಳ್ಯಾವು, ಅವುಗಳಲ್ಲಿರುವ ರಾಸಾಯನಿಕ ಅಂಶಗಳ್ಯಾವು ಮತ್ತು ಆ ಗಿಡ ಮರಗಳು ಯಾವುದಕ್ಕೆಲ್ಲ ಆಯುರ್ವೇದದಲ್ಲಿ ಉಪಯೋಗಿಸುತ್ತಾರೆ, ಯಾವೆಲ್ಲ ಕಾಯಿಲೆಗಳಲ್ಲಿ ಉಪಯೋಗಿಸುತ್ತಾರೆ ಅಂತ ಒಂದೊಂದಾಗಿ ವಿಡಿಯೋ ಮಾಡ್ತಾ ಬರ್ತಾ ಇದ್ದೀನಿ. ನೀವು ಸಹ ವಿಡಿಯೋವನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ಶ್ರೀ ಮುದ್ರೆ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿ. ಹೆಸರು ಮಾತ್ರ ತುಂಬಾ ಚೆನ್ನಾಗಿದೆ ಈ ಸಸ್ಯದ ಹೆಸರು. ಈ ಶ್ರೀ ಮುದ್ರದ ಗಿಡದ ವೈಜ್ಞಾನಿಕ ಹೆಸರು ಬಂದು abutilon indicum ಅಂತ. ಈ ಸಸ್ಯದ ಕುಟುಂಬ ಬಂದು ಮಾಲ್ವೆಸಿ ಅಂತ. ಈ ಶ್ರೀಮುದ್ರೆ ಗಿಡದಲ್ಲಿರುವ ರಾಸಾಯನಿಕ ಅಂಶಗಳು Gossypetin ಮತ್ತು glucosides. ಈ ಸಸ್ಯದ ಅಭಿವೃದ್ಧಿಯ ಭಾಗ ಬಂದು ಬೀಜ. ಆಯುರ್ವೇದದಲ್ಲಿ ಈ ಸಸ್ಯದ ಹಲವು ಭಾಗಗಳನ್ನು ಉಪಯೋಗಿಸುತ್ತಾರೆ. ಅವುಗಳಲ್ಲಿ ಈ ಸಸ್ಯದ ಎಲೆ ಮತ್ತು ಬೇರು ಹಾಗೂ ಇದರ ಬೀಜಗಳನ್ನು ಸಹ ಉಪಯೋಗಿಸುತ್ತಾರೆ. ಈ ಸಸ್ಯದ ತೊಗಟೆಯನ್ನು ಸಹ ಉಪಯೋಗಿಸುತ್ತಾರೆ. ಈ ಸಸ್ಯವನ್ನು ಆಯುರ್ವೇದದಲ್ಲಿ ಸುಮಾರು ಕಾಯಿಲೆಗಳಲ್ಲಿ ಬಳಸುವುದುಂಟು. ಆ ಕಾಯಿಲೆಗಳು ಮೂತ್ರಸ್ರಾವ ಉತ್ತೇಜಕ, ಕ್ರಿಮಿನಾಶಕ ಮತ್ತು ಸೌಮ್ಯ ರೇಚಕ, ಮೂಲವ್ಯಾಧಿ ಮತ್ತು ಕುಷ್ಠರೋಗ ನಿವಾರಣೆಯಲ್ಲಿಯೂ ಸಹ ಬಳಸುವುದುಂಟು. ಈ ಸಸ್ಯದ ಕಾಯಿ ಮಾತ್ರ ತುಂಬಾ ಚೆನ್ನಾಗಿದೆ, ಒಂಥರ ಚಕ್ರ ಇದ್ದಂತೆ. ಇದರ ಹೂಗಳು ಸಹ ನೋಡಬಹುದು. ಈ ಹೂಗಳು ಬೆಳಗ್ಗೆನೆ ಅರಳುವುದಿಲ್ಲ, ಸಮಯ ಆದಂತೆಲ್ಲ ಸುಮಾರು 3 ನಂತರನೇ ಹೂಗಳು ಅರಳುವುದನ್ನು ನೋಡಬಹುದು. ಈ ಶ್ರೀಮುದ್ರಿಕೆ ಗಿಡದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಂಡು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸಿಕೊಡ್ತೀನಿ ನಿಮಗೆ. ಇದಕ್ಕಿರುವ ಹಲವಾರು ಭಾಷೆಯ ಹೆಸರುಗಳನ್ನು ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಒಂದ್ಸಲ ಓದ್ಕೊಳ್ಳಿ. ಕನ್ನಡ, ಇಂಗ್ಲಿಷ್, ಹಿಂದಿ, ತಮಿಳು, ಸಂಸ್ಕೃತ ಮತ್ತು ಇದರಲ್ಲಿರುವ ರಾಸಾಯನಿಕ ಅಂಶಗಳನ್ನು ಸಹ ಕೊಡ್ತೀನಿ. ನೀವು ಒಂದ್ಸಲ ಓದ್ಕೊಳ್ಳಿ, ಇದರ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ. ಮತ್ತೊಂದು ಸಸ್ಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮಾಹಿತಿ ಕೊಡ್ತೀನಿ. ಅಲ್ಲಿಯವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇರಿ. ವಿಡಿಯೋಗಳು ಇಷ್ಟವಾದರೆ ಒಂದು ಲೈಕ್ ಸಹ ಮಾಡಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಯೂಟ್ಯೂಬ್ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಟ್ಟುಕೊಳ್ಳಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಸಹ ಒತ್ತಬಹುದು. ಅಲ್ಲಿಯವರೆಗೆ ಚಾನಲ್ ಅನ್ನು ನೋಡ್ತಾ ಇರಿ. ಬಾಯ್.